ನಮಸ್ಕಾರ ಸ್ನೇಹಿತರೆ ನಮ್ಮ ವಿಡಿಯೋಗಳು ನಿಮಗೆ ಉಪಯುಕ್ತ ಅನಿಸಿದರೆ ಹಾಗೆ ನಮ್ಮ ಚಾನೆಲ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಜೊತೆಗೆ ಪಕ್ಕದರುವಂತಹ ಬೆಲ್ಲೈಕನ್ನ ಕೂಡ ಈ ಐದು ತತ್ವಗಳಿದ್ದರೆ ಮಾತ್ರ ಹಣ ಸಂಪಾದಿಸುತ್ತೀರಿ ಎನ್ನುತ್ತಾರೆ ಚಾಣಕ್ಯ ಒಂದನೆಯದಾಗಿ ನಿಜವಾದ ಸ್ನೇಹಿತರ ಆಯ್ಕೆ ಒಬ್ಬ ವ್ಯಕ್ತಿಯ ಸ್ನೇಹಿತರು ಅವನ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ ಆದರೆ ಒಬ್ಬ ವ್ಯಕ್ತಿಯು ತನ್ನ ನಿಜವಾದ ಸ್ನೇಹಿತರನ್ನು ಗುರುತಿಸುವುದು ಬಹಳ ಮುಖ್ಯ ನಿಜವಾದ ಸ್ನೇಹಿತನು ನಿಮಗೆ ಕಷ್ಟಗಳಿಂದ ಹೊರಬರಲು ಸಹಾಯ ಮಾಡುವುದು ಮಾತ್ರವಲ್ಲದೆ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ನಿಮಗೆ ತಿಳಿಸುವ ಶಕ್ತಿಯನ್ನು ಹೊಂದಿರುತ್ತಾನೆ ಎರಡನೆಯದಾಗಿ ಸಮಯಕ್ಕೆ ಗೌರವ ಸಮಯಕ್ಕೆ ಗೌರವವನ್ನು ನೀಡುವುದು ಯಶಸ್ಸಿನ ಮೊದಲ ಮೆಟ್ಟಿಲಾಗಿದೆ ಸರಿಯಾದ ಸಮಯದಲ್ಲಿ ಮಾಡಿದ ಕರ್ಮ ಯಾವಾಗಲೂ ಫಲ ನೀಡುತ್ತದೆ ಒಬ್ಬ ವ್ಯಕ್ತಿಯು ಯಾವಾಗಲೂ ಆ ಸ್ಥಳದಲ್ಲಿ ಮತ್ತು ಆ ಸಮಯದಲ್ಲಿ ಯಾವ ಕೆಲಸ ಮಾಡಬೇಕೆಂದುಕೊಂಡಿರುತ್ತಾನೋ ಆ ಕೆಲಸಗಳನ್ನು ಮಾಡಿ ಮುಗಿಸಬೇಕು ಉತ್ತಮ ಸ್ನೇಹಿತನನ್ನು ಬಿಡಬೇಡಿ ಇಂದಿನ ದಿನಗಳಲ್ಲಿ ಸ್ನೇಹಿತರನ್ನು ಹೊಂದುವುದು ಬಹಳ ಮುಖ್ಯ ಆದರೆ ಪರಿಸ್ಥಿತಿ ಎಷ್ಟೇ ಇದ್ದರೂ ನಿಮ್ಮ ನಿಜವಾದ ಮತ್ತು ಉತ್ತಮ ಸ್ನೇಹಿತನನ್ನು ನಿಮ್ಮಿಂದ ಎಂದಿಗೂ ದೂರವಿಡದಿರುವುದು ಸಹ ಮುಖ್ಯವಾಗಿದೆ ನಿಮ್ಮ ಯಶಸ್ಸಿನ ಅಂಕುಡೊಂಕಾದ ಹಾದಿಯನ್ನು ಸುಲಭಗೊಳಿಸಲು ಒಳ್ಳೆಯ ಜನರ ಸ್ನೇಹವನ್ನು ಮಾತ್ರ ಮಾಡಬೇಕು ನಾಲ್ಕನೆಯದಾಗಿ ಸ್ವಾಭಿಮಾನದೊಂದಿಗೆ ರಾಜಿ ಮಾಡಿಕೊಳ್ಳದಿರಿ ಆಚಾರ್ಯ ಚಾಣಕ್ಯರ ನೀತಿಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಸ್ವಾಭಿಮಾನದೊಂದಿಗೆ ಎಂದಿಗೂ ರಾಜಿ ಮಾಡಿಕೊಳ್ಳಬಾರದು ಜೀವನೋಪಾಯಕ್ಕೆ ಹಣ ಸಂಪಾದಿಸುವುದು ಬಹಳ ಮುಖ್ಯ ಆದರೆ ಹಣವನ್ನು ಗಳಿಸಲು ಒಬ್ಬನು ತನ್ನ ಸಾಮರ್ಥ್ಯ ಮತ್ತು ನಿಷ್ಠೆಯನ್ನು ಎಂದಿಗೂ ಪಣಕ್ಕಿಡಬಾರದು ಒಬ್ಬ ವ್ಯಕ್ತಿಯು ಯಾವಾಗಲೂ ತನ್ನ ಪ್ರತಿಭೆ ಮತ್ತು ಕಠಿಣ ಪರಿಶ್ರಮದಿಂದ ಮಾತ್ರ ಎತ್ತರವನ್ನು ತಲುಪುತ್ತಾನೆಯೇ ಹೊರತು ಸ್ವಾಭಿಮಾನವನ್ನು ಕಳೆದುಕೊಳ್ಳುವ ಮೂಲಕ ಅಲ್ಲ ಆದ್ದರಿಂದ ಒಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯ ಮತ್ತು ದೌರ್ಬಲ್ಯ ಎರಡನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ ಕೊನೆಯದಾಗಿ ಪ್ರಾಮಾಣಿಕವಾಗಿ ಹಣವನ್ನು ಸಂಪಾದಿಸಿ ಒಬ್ಬ ವ್ಯಕ್ತಿಯು ಯಾವಾಗಲೂ ಪ್ರಾಮಾಣಿಕವಾಗಿ ಹಣವನ್ನು ಸಂಪಾದಿಸಬೇಕು ಮತ್ತು ಹಣವನ್ನು ಉಳಿತಾಯದಿಂದ ಹೂಡಿಕೆಯವರೆಗೆ ಪ್ರಮುಖ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಹಣ ಸಂಪಾದನೆಯ ಜೊತೆಗೆ ಉಳಿತಾಯವು ಬಹಳ ಮುಖ್ಯವಾಗಿರುತ್ತದೆ ಕೆಟ್ಟ ಸಮಯಕ್ಕಾಗಿ ತನ್ನ ಹಣವನ್ನು ಉಳಿಸದಿರುವ ವ್ಯಕ್ತಿಯನ್ನು ಮೂರ್ಖ ಎಂದು ಕರೆಯಲಾಗುತ್ತದೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಇದರಿಂದ ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಹಾಗಾಗಿ ನನ್ನ ಯಾವ ವಿಡಿಯೋಸು ನಿಮಗೆ ಮಿಸ್ ಆಗೋದಿಲ್ಲ